ಮಾನ್ಯ ನಿವೃತ್ತ ನ್ಯಾಯಮೂರ್ತಿಗಳು ಹೈಕೋರ್ಟ್ ಚಂದ್ರಶೇಖರ್ ಅವರು ಮತ್ತು ಕಾಂಗ್ರೆಸ್ನ ಪ್ರಣಾಳಿಕೆಯಲ್ಲಿ ಒ ಪಿ ಎಸ್ ಅನ್ನು ಆಗಬೇಕು ಅಂತ ಯಾರು ಬರೆದಿದ್ರು ಬರ್ಸಿದ್ರು ಪ್ರೊಫೆಸರ್ ರಾಧಾಕೃಷ್ಣ ಅವರು, ಅವರು ಕೂಡ ಇವತ್ತು ನಮ್ಮ ಸಂಪನ್ಮೂಲ ವ್ಯಕ್ತಿಗಳು. ಅಷ್ಟೇ ಅರ್ಥ ಮಾಡ್ಕೊಳ್ಳಿ ಇದು ಏನು ಅಂತ ಒಂದು. ಇನ್ನು ಇಡೀ ರಾಜ್ಯದ ಅತ್ಯಂತ ದೊಡ್ಡ ಸಂಘಟನೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಅದರ ರಾಜ್ಯಾಧ್ಯಕ್ಷರಾಗಿದ್ದ ಷಡಕ್ಷರಿ ಅವರು ಇವತ್ತಿನ ಮುಖ್ಯ ಅತಿಥಿಗಳು. ಇದರ ಅರ್ಥ ಒಂದು ದೊಡ್ಡ ಸಂಘಟನೆ, ಈ ಕಡೆ ಕಾನೂನು, ಈ ಕಡೆ ಪ್ರಣಾಳಿಕೆಯಲ್ಲಿ ಹಾಕಿದವರು, ಇನ್ನು ನಮ್ಮದು ಎನ್ ಪಿ ಎಸ್ ನೌಕರ ಸಂಘ, ಇವೆಲ್ಲ ಒಟ್ಟುಗೂಡಿ ಒ ಪಿ ಎಸ್ ಪಡೆಯುವ ನಿರ್ಣಾಯಕ ಹಂತಕ್ಕೆ ಬಂದ್ಬಿಟ್ಟಿದೆ. ರಾಜ್ಯಾದ್ಯಂತ ನಮ್ಮ ಪದಾಧಿಕಾರಿಗಳು ಕರೆದಿದ್ರೆ ಇಷ್ಟು ಜನ ಬಂದವ್ರೆ. ನಮ್ಮ ಪದಾಧಿಕಾರಿಗಳು ಒಂದು ಇನ್ನೂ ಮುನ್ನೂರು ಜನ ಬರುವಂಥದ್ದು, ಇವತ್ತೊಂದು ಸಾವಿರಕ್ಕೂ ಅಧಿಕ ನೌಕರರು ಪದಾಧಿಕಾರಿಗಳು ಬಂದಿದ್ದಾರೆ. ಅಂದರೆ ಅವ್ರಿಗೆ ಒಂದು ಆಸೆ ಇದೆ, ಈ ಸರ್ಕಾರದ ಒಳಗಡಾಗಿ ಒ ಪಿ ಎಸ್ ಪಡಿಬೇಕು ಅನ್ನೋ ಕಾರಣಕ್ಕೆ. ಹಾಗಾಗಿ ಇವತ್ತೊಂದು ಉತ್ತಮವಾಗಿರ್ತಕ್ಕಂಥ ಸಭೆ. ಇವತ್ತೇ ನಮ್ಮ ಹೈಕೋರ್ಟ್ ನಿವೃತ್ತ ಜಡ್ಜ್ ಹೇಳಿದ ಹಾಗೆ ಕಾನೂನು ಹೇಳ್ತದೆ ಸರ್ಕಾರ ನೌಕರರಿಗೆ ಪಿಂಚಣಿ ಕೊಡಬೇಕು ಅಂತೇಳಿ. ಸರ್ಕಾರಗಳು ಈಗ ಬರ್ಕೊಂಡಿದ್ದಾವೆ ಕೊಡ್ತೀವಿ ಅಂತ, ಮುಗಿತಲ್ಲ, ಇದನ್ನ ಇಚ್ಛಾಶಕ್ತಿ ಒಂದೇ, ಮತ್ತು ಮಾತು ಕೊಟ್ಟಿದೆ ಗೌರ್ಮೆಂಟು ಕೊಡ್ತೀವಿ ಅಂತ ಹೇಳಿದೆ. ಸೊ ಇದು ಇನ್ನೇನು ಒಂದು ಫೈನಲ್ ಸ್ಟೇಜಲ್ಲಿ ಇದ್ದೀವಿ. ಸೊ ಆ ಕಾರಣಕ್ಕೂ ಒಂದು ತಯಾರಿ ಇದೆ ಅಷ್ಟೇ. ಒಂದು ವೇಳೆ ಯಾರು ನೀವೇ ಕೇಳ್ತಾರೆ ನಾಳೆ ಆಗದೆ ಹೋದರೆ ಏನು ಮಾಡುತ್ತೀರಿ ಅಂತ ನೀವು ಪ್ರಶ್ನೆ ಮಾಡ್ಬಿಡ್ತೀವಿ. ಆಗದೆ ಹೋದರೆ ಏನು ಮಾಡ್ತೀರಿ ಅನ್ನೋದಕ್ಕೆ ಒಂದು ಪೂರ್ವ ತಯಾರಿ ಅಷ್ಟೇ. ಏನು ಮಾಡಬೇಕು ಅನ್ನೋದು ಎ ಬಿ ಪ್ಲ್ಯಾನನ್ನು ಇಟ್ಕೊಂಡಿದ್ದೀವಿ. ಆದರೆ ಸರ್ಕಾರಕ್ಕೆ ಹೋಗಿ ಧನ್ಯ ಸೊ ಈಗಿಲ್ಲ, ಒಂದು ಸಮಿತಿ ವರದಿ ಕೊಡ್ತದೆ, ಕೊಟ್ಟ ತಕ್ಷಣ ಅದು ಏನು ಮಾಡಬೇಕು, ಸರ್ಕಾರ ಜೊತೆಗೆ ಒಂದು ಮಾತುಕತೆ, ನೌಕರ ಸಂಘ ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ಒಂದು ಮಾತುಕತೆ ಚರ್ಚೆ ಆಗುತ್ತೆ ಅನ್ನೋ ವಿಶ್ವಾಸ ನೈಂಟಿ ಪರ್ಸೆಂಟ್ ಇದೆ. ಒಂದು ವೇಳೆ ಆಗದೇ ಇದ್ದರೆ ಸರ್ಕಾರಿ ನೌಕರ ಸಂಘ ತೆಗೆದುಕೊಳ್ಳುವ ನಿರ್ಧಾರಗಳಿಗೆ ನಾವು ಅದರ ಬದ್ಧವಾಗಿರ್ತೀವಿ. ಆ ಕಾರಣ ನಾನಿವತ್ತು ಒಂದು ಲಕ್ಷ ಜನ ಕರ್ಕೊಂಬಂದು ಬೆಂಗಳೂರಲ್ಲಿ ಕೂತ್ಕೊಂಡ್ರೆ ಸರ್ಕಾರ ಬಂದು ಮತ್ತೆ ಆಶ್ವಾಸನೆ ಕೊಟ್ಟು ಹೋಗ್ಬಿಟ್ರೆ, ಆ ಕಾರಣಕ್ಕೆ ನಾವು ಈ ಹಿಂದೆ ಆಗಿರುವ ಅನುಭವಗಳನ್ನು ಆಧಾರ ಇಟ್ಕೊಂಡು ನಾವೇನೆಲ್ಲ ಮಾಡಿದ್ದೀವಿ, ಆ ಪ್ರಯತ್ನಗಳಿಗೆ ವಿಭಿನ್ನವಾದ ಪ್ರಯತ್ನ ಯಾವುದಿದೆ? I R ಹದಿನೇಳು ಪರ್ಸೆಂಟ್ ಹೆಂಗೆ ತೊಗೊಂಡ್ವಿ, ಪೇ ಸ್ಕೇಲ್ ಹೆಂಗಾಯಿತು, ಅದಕ್ಕೆ ಸರ್ಕಾರಿ ನೌಕರ ಸಂಘ ಇಡೀ ವ್ಯವಸ್ಥೆಯನ್ನು ಬಂದ್ ಮಾಡ್ತು. ಇಮ್ಮಿಡಿಯೇಟ್ ಆದೇಶ ಆಯಿತು. ನಮಗೆ ಇಮ್ಮಿಡಿಯೇಟ್ ಆದೇಶ ಆಗಬೇಕು ಅಂದ್ರೆ ಏನಾಗಬೇಕು? ಇಡೀ ಸರ್ಕಾರಿ ಸೇವೆಗಳು ಬಂದಾಗಬೇಕು. ಸರ್ಕಾರಿ ಸೇವೆಗಳು ಬಂದ್ ಆಗಬೇಕು ಅನ್ನೋದು ಹೇಳಿಕೆ ಕೊಡ್ರು ಯಾರು?
ರಜತ್, ಅದರಿಂದ ನಿಮಗೆ ತುಂಬ ವಿಶ್ವಾಸ ಇದೆ.
ಹಂಡ್ರೆಡ್ ಪರ್ಸೆಂಟ್ ಅವ್ರು ಹೇಳಿದರು ಪ್ರಣಾಳಿಕೆಯಲ್ಲಿ ವಿಷಯ ಹೇಗಿರ್ತದೆ ಅನ್ನೋದಕ್ಕೆ ರೆಡ್ ಬ್ಲೂ ಕಲರ್ ನಮ್ಗೆ ಗೊತ್ತಿಲ್ಲ, ನನಗೂ ಗೊತ್ತಿದ್ದಿಲ್ಲ ಅದು. ಅವರು ಮೊನ್ನೆ ಭೇಟಿಯಾದಾಗ ಹೇಳಿದ್ರು ನನಗೆ, ಪ್ರಣಾಳಿಕೆ ಬರೆಯುವಾಗ ರೆಡ್ ಕಲರ್ ಇರ್ತವೆ ಕೆಲವೊಂದು ಬೇಡಿಕೆಗಳು, ಕೆಲವು ಬ್ಲೂ ಕಲರ್ ಇರ್ತವೆ, ಕೆಲವು ಬೇರೆ ಕಲರ್ ಇರ್ತವೆ ಅಂತ. ಏನು ಸರ್ ರೆಡ್ ಕಲರ್ ಅಂದೆ? ರೆಡ್ ಕಲರ್ ಅಂದರೆ ಆದ್ಯತೆ ಮೇರೆಗೆ. ಇದು ಮೊದಲು ಹೆಂಗೆ ಐದು ಗ್ಯಾರಂಟಿ ಕೊಟ್ರಲ್ಲ, ಐದು ಗ್ಯಾರಂಟಿ ರೆಡ್ ಕಲರ್ ಇರೋದು.
ಹೌದು,
N P S O P S ಮಾಡಬೇಕು ಅನ್ನೋದು ಕೂಡ ರೆಡ್ ಕಲರ್ ಬರೆದ್ರೆ ಬುಕ್ ತೊಗೊಂಬಂದು ತೋರಿಸಿದ್ರು ಇವತ್ತು. ಅಂದರೆ ಇದು ಆದ್ಯತೆ ವಿಷಯ, ಸುಮ್ಮನೆ ಏನೋ ಕಾಟಾಚಾರಕ್ಕೊಂದು ಲಾಸ್ಟ್ ಲೈನ್ ಬರೆದಿಲ್ಲ, ಇದು ಆದ್ಯತೆ ವಿಷಯ ಆಗಬೇಕು ಅನ್ನೋದು. ಇದು ಈ ವಿಚಾರಗಳು ಗೊತ್ತಿಲ್ಲ ಜನಕ್ಕೆ ಹೆಂಗೆ. ಹಾಗಾಗಿ ಇದು ಭಾಳ ಗ್ಯಾರಂಟಿ. ನಾವು ಮುಂದಿನ ರಾಜ್ಯ ಜಿಲ್ಲಾಗಳು ಕೂಡ ಒ ಪಿ ಎಸ್ ಗ್ಯಾರಂಟಿ ಸಭೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಒ ಪಿ ಎಸ್ ಗ್ಯಾರಂಟಿ ಸಭೆ.
ಇದು ಇದು O P S.
N P S to O P S ಆಗಬೇಕು ಅಂತಕ್ಕಂಥ ಚರ್ಚೆಯಲ್ಲಿ ಇವತ್ತು ಎಲ್ಲ ಇಲ್ಲಿ ರಾಜ್ಯಾಧ್ಯಕ್ಷರಂತ ಶ್ರೀಯುತ ಷಡಾಕ್ಷರಿ ಅವರ ನೇತೃತ್ವದಲ್ಲಿ ಇವತ್ತೆಲ್ಲ ಸಭೆ ಆಗಿದೆ.
ನ್ಯಾಯಮೂರ್ತಿಗಳಂತ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಚಂದ್ರಶೇಖರ್ ಸರ್ ಅವ್ರು ಬಂದಿದ್ದರು, ಪ್ರೊಫೆಸರ್ ರಾಧಾಕೃಷ್ಣ ಸರ್ ಅವ್ರು ಬಂದಿದ್ದರು. ಇದ್ರ ಬಗ್ಗೆ ಅದೇ ಈಗ ಎರಡು ವರ್ಷ ಆಯಿತು. ರಾಧಾಕೃಷ್ಣ ಅವರು ತಮಗೆಲ್ಲ ಗೊತ್ತಿರಬೇಕು, ಪ್ರಣಾಳಿಕೆಯಲ್ಲಿ N P S to O P S ಮಾಡುತ್ತೆ ಅಂತಕ್ಕಂಥದ್ದು ಈ ರಾಜ್ಯ ಸರ್ಕಾರದ ಪ್ರಣಾಳಿಕೆಯಲ್ಲಿ ಅವ್ರು ಹಾಕ್ಕೊಂಡಿದ್ರು. ಆ ಕುರಿತಾಗಿ ಚರ್ಚೆ ಆಯಿತು. ಇವತ್ತಿಗೆ ಎರಡು ವರ್ಷ ಆಗ್ತಾ ಬಂತು, ಸರ್ಕಾರ ಬಂದು ಇದುವರೆಗೂ ಅದು ಚಾಲ್ತಿಗೆ ಬರಲಿಲ್ಲ. ಯಾವಾಗ ಬರಲಿದೆ ಅಂತಕ್ಕಂಥದ್ದು, ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಏನು ಹೋರಾಟದ ರೂಪುರೇಷೆಗಳು ಹಾಕ್ಕೋಬೇಕಾ, ಯಾವ ರೀತಿಯಲ್ಲಿ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕು, ಅವ್ರಿಗೆ ಮನವೊಲಿಸ್ಬೇಕು ಅಂತಕ್ಕಂಥದ್ದು ಚರ್ಚೆ ಎಲ್ಲ ನಡೀತಾ ಇದೆ. ಅನಿವಾರ್ಯವಾಗಿ ಏನಾದರೂ ಸರ್ಕಾರ ಸೂಕ್ತ ತೀರ್ಮಾನ ಕೈಗೊಳ್ಳದೆ ಹೋದರೆ ಅಥವಾ ಈ ವರದಿ ಒಂದು ಬರೋದಿದೆ N P S O P S committee, ಅದನ್ನು ನಾವೇ ಹೋರಾಟ ಮಾಡಿಬಿಟ್ಟು ಅದನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ನೀವು ಯಾವುದೋ ಒಂದು ಸಂಘಟನೆ ಬಗ್ಗೆ ಹೇಳಿದ್ರಲ್ಲ, ಅವರೆಲ್ಲ ಅದಕ್ಕೆ ವಿರೋಧ ಮಾಡಿದವರು. ಇವತ್ತಲ್ಲಿ ಸಂಘಟನೆ ಅಂತಕ್ಕಂಥದ್ದು ಏನಲ್ಲ, ಎಲ್ಲ ಸಂಘಟನೆಗಳು ರಾಜ್ಯ ಸರ್ಕಾರ ನೌಕರ ಸಂಘದ ಛತ್ರ ಛಾಯೆನಲ್ಲಿ ಅದು ಒಂದು ಅಂಬ್ರೆಲಾ ಅಸೋಸಿಯೇಷನಲ್ಲೇ ನಾವೆಲ್ಲ ಕೆಲಸ ಮಾಡಿದ್ವು. ಆ ಸಚಿವಾಲಯ ನೌಕರ ಸಂಘಟನೆ ಆಗಿರ್ಬೋದು, ಎನ್ ಪಿ ಎಸ್ ನೌಕರ ಸಂಘಟನೆ ಆಗಿರ್ಬೋದು, ಬೇರೆ ಬೇರೆ ವೃಂದ ಸಂಘಟನೆ ಸಂಘಟನೆಗಳಾಗಿರ್ಬೋದು, ಮತ್ತು ಎಲ್ಲ ಅಫಿಲಿಯೇಟೆಡ್ ಸಂಘಟನೆಗಳು ಎಲ್ಲನೂ ನಮ್ಮ ರಾಜ್ಯ ಸರ್ಕಾರ ನೌಕರ ಸಂಘದ ಅಂತ ಬೃಹತ್ ಅಂತ ಆಲದ ಮರದ ಕೆಳಗಡೆನೆ ಬರ್ತಕ್ಕಂಥದ್ದು. ಯಾರಾದರೂ ವಿರೋಧ ಮಾಡಿಬಿಟ್ಟು ಒಂದು ಸಂಘಟನೆ ಕಟ್ಕೊಂಡಿದ್ರೆ ಅದು ಈ ಸಂಘಟನೆ ಒಡೆಯೋ ಪ್ರಯತ್ನ ಮಾಡೋದಕ್ಕೆ ಅವರು ಮಾಡಿರ್ತಾರೆ. ಅಂಥವ್ರಿಗೆ ನಾವೇನು ನಾವು ಅದರ ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ನಾವು ರಾಜ್ಯ ನೌಕರ ಸಂಘದ ನೇತೃತ್ವದಲ್ಲಿ ಸಚಿವಾಲಯ ನೌಕರ ಸಂಘ, ನಾವು N P S O P S ವಿಚಾರವಾಗಿ ಅಖಿಲ ಕರ್ನಾಟಕ ಎನ್ ಪಿ ಎಸ್ ನೌಕರ ಸಂಘ ಒಟ್ಟಾರೆಯಾಗಿ ನಾವು ಹೋರಾಟದ ಮೂಲಕನೋ ಅಥವಾ ಸರ್ಕಾರಕ್ಕೆ ಗಮನ ಸೆಳೆಯುವ ಮೂಲಕನೋ ಒಂಥರ ಈ ಇದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಕಾಣಬೇಕು ಅಂತಕ್ಕಂಥದ್ದು ನಾವು ನಿಲುವಿಗೆ ಬಂದಿದ್ದೀವಿ. ಯಾಕಂದರೆ ಸುಮಾರು ವರ್ಷಗಳಿಂದ ಇದ್ರ ಬಗ್ಗೆ ಕಾರ್ಯಾಗಾರಗಳು, ಸಭೆಗಳು ಮಾಡ್ತಾ ಬಂದ್ವಿ. ಸರ್ಕಾರಗಳಲ್ಲಿ ಇವತ್ತು ಭಾಳ ದೊಡ್ಡ ಸ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಮಂತ್ರಿಗಳು ಸಹ ಆ ಸಭೆಗಳಲ್ಲೆಲ್ಲ ಬಂದು ಉದ್ದೇಶಿಸಿ ಮಾತಾಡಿ, ಇಲ್ಲ ನಾವು ನಿಮ್ಮ ಜೊತೆಲಿದ್ದೀವಿ, ನಾವು ನಿಮ್ಮ ಜೊತೆಲಿದ್ದೀವಿ ಅಂತ ಹೇಳಿದ್ದಾರೆ. ಎಷ್ಟೋ ಎಮ್ ಎಲ್ ಎ ಎಮ್ ಎಲ್ ಸಿಗಳು ಬಂದುಬಿಟ್ಟು ನಾನು ನಿಮ್ಮ ಜೊತೆಲಿದ್ದೇನೆ ಅಂತ ಸಂಘ ಅಂತ ನಾನು ಅಖಿಲ ಕರ್ನಾಟಕ ಎನ್ ಪಿ ಎಸ್ ನೌಕರ ಸಂಘದ ಗೌರವ ಅಧ್ಯಕ್ಷ ಹಾಗೂ ಸಚಿವಾಲಯ ನೌಕರ ಸಂಘದ ಅಧ್ಯಕ್ಷ.
Okay sir.
Thank you.